ನೋಡಿ, ಈಗ ನಾವೀಗ ವ್ಯಾಸ ಗುಹೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಬರ್ದಿದ್ದಾರೆ ಭಾರತ್ ಕಿ ಆಖ್ರಿ ದುಕಾನ್. ಹೌದು, ಬೆಂಗಳೂರು. ಹೌದಾ, ಬೆಂಗಳೂರು. ನೋಡಿ, ಇದು ವೇದವ್ಯಾಸ್ ಗುಫಾ.
ए कॉफी का चाय.
ನಾವು ನೋಡ್ತಾ ಇರೋದು ಈಗ ವೇದವ್ಯಾಸ್ ಗು- ಗುಫಾ. ನೋಡಿ, ಸತ್ಯಂ ಪರಂ ಧೀಮಹಿ ಅಂತ ಬರೆದಿದ್ದಾರೆ. ನಾವೀಗ ವ್ಯಾಸ ಗುಹೆ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಇದರ ಇತಿಹಾಸನ ಬರೆದಿದ್ದಾರೆ ಇಲ್ಲಿ. ಇದು ಹಿಂದಿ ಒಳಗೆ ಬರೆದಿದ್ದಾರೆ. ಇದು ಶ್ಲೋಕ ಶ್ಲೋಕ ಬರೆದಿದ್ದಾರೆ ಇದು ಆ್ಯಕ್ಚುಲಿ. ನೋಡಿ, ಇದು ಇಲ್ಲಿ ಬಂದು ನೋಡಿ, ಇಲ್ಲಿ ಬರೆದಿದ್ದಾರೆ, this holy cave is five thousand three thirty years old in ಎರಡು ಟೂ ತೌಸಂಡ್ ಟ್ವೆಂಟಿ ಟೂ. ಇದು ಐದು ಸಾವಿರದ ಮುನ್ನೂರ ಮೂವತ್ತು ವರ್ಷಗಳ ಹಿಂದಿನ ಗುಹೆ. ನೋಡಿ, ಇದು ಇಲ್ಲಿ ಬರೆದಿದ್ದಾರೆ ಫೋಟೋಗ್ರಫಿ is prohibited ಅಂತ. ಹಾಗಾಗಿ ನಾನು ನೋಡಿ, ಇದು ಇಲ್ಲಿ ವ್ಯಾಸ ಗುಹೆ. ನಾನು ಇಲ್ಲಿಂದಲೇ ತೋರ್ಸೋಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಇದೇ ಇಲ್ಲೇ ಮುಂದೆನೇ ನೆಕ್ಸ್ಟು ಸರಸ್ವತಿ ನದಿ ಉಗಮ ನಮಗೆ ನಮಗೆ ಕಾಣಿಸ್ಕೊಳೋದು ಇದೊಂದೇ ಜಾಗದಲ್ಲಿ. ತಿರ್ಗಾ ನೀವು ಇನ್ನೆಲ್ಲೂ ಸರಸ್ವತಿ ನದಿ ನೋಡೋದಕ್ಕಾಗೋದಿಲ್ಲ. ನೋಡಿ, ಇದು ವ್ಯಾಸ ಗುಹೆ. ನೀವೇನು ಕೆಳಗಡೆ ನೋಡಿದ್ರೆ ಅದು ಗಣೇಶ್ ಗುಹೆ, ಇದು ವ್ಯಾಸ ಗುಹೆ. ನೋಡಿ ಇದು. ಆಚಾ ಆಚಾ
महाराज फोटो के मना।